ಮಂಡ್ಯ ವಿಶ್ವವಿದ್ಯಾಲಯ ಹಾಗೂ ಶ್ರೀ ಯೋಗಿ ನಾರಾಯಣ ಯತೀಂದ್ರರ ಪ್ರಚಾರ ಸಭಾ ಸಂಯುಕ್ತಾಶ್ರಯದಲ್ಲಿ ಶ್ರೀ ಯೋಗಿ ನಾರಾಯಣ ಯತೀಂದ್ರರ ಕೀರ್ತನೆಗಳು ಹಾಗೂ ಸಾಮೂಹಿಕ ನಾಮ ಸಂಕೀರ್ತನೆಯ ಸಮರ್ಪಣೆ ಸಮಾರಂಭ ಮಂಡ್ಯದ ಅಂಬೇಡ್ಕರ್ ಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಶ್ರೀ ಯೋಗಿ ನಾರಾಯಣ ಯತೀಂದ್ರರ ಭಾವಚಿತ್ರವನ್ನು ಅಂಬೇಡ್ಕರ್ ಭವನದ ಮುಂಭಾಗದ ರಸ್ತೆಯಿಂದ ಮಂಗಳವಾದ್ಯ ಹಾಗೂ ಪೂರ್ಣಕುಂಭ ಮೆರವಣಿಗೆಯೊಂದಿಗೆ ವೇದಿಕೆಗೆ ಕೊಂಡೊಯ್ಯಲಾಯಿತು. ನಂತರ ಮೈಸೂರಿನ ಪ್ರಾಚ್ಯ ವಿದ್ಯಾ ಸಂಶೋಧನಾಲಯದ ವಿಶ್ರಾಂತ ನಿರ್ದೇಶಕ ಡಾಕ್ಟರ್ ಎಚ್ ಶಿವರಾಜಪ್ಪ ಯೋಗಿ ನಾರಾಯಣರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ತರುವಾಯ ಮಾತನಾಡಿದ ಅವರು, ದೇವಸ್ಥಾನಕ್ಕೆ ಬರುವಂತಹ ಸದಾವಕಾಶವನ್ನು ಈ ಸಮಾರಂಭ ಕಲ್ಪಿಸಿಕೊಡುತ್ತಿದೆ. ಕೈವಾರ ಸದ್ಗುರುಗಳ ಆತ್ಮಬೋಧನೆಯ ಚಿಂತನೆ ಸಂಸ್ಮರಣೆ ನಡೆಯುತ್ತಿರುವುದೇ ಇದಕ್ಕೆ ಕಾರಣ ಎಂದರು. ಕೈವಾರ ಅವರ ಕೀರ್ತನೆಯ ಮೂಲಕ ಕಲ್ಮಶಗಳು, ಸಂಕಷ್ಟಗಳು ದೂರ ಮಾಡುವ ಸುಸಂದರ್ಭ ಇದಾಗಿದೆ ಎಂದು ನುಡಿದರು.
ದೇವಸ್ಥಾನಕ್ಕೆ ಪ್ರವೇಶ ಮಾಡಿದಂತಹ ಭಕ್ತಿ ಭಾವ ಉಂಟಾಗ್ತಕ್ಕಂತಹ ಒಂದು ಸದಾವಕಾಶವನ್ನು ಕಲ್ಪಿಸಿಕೊಡ್ತಾ ಇದೆ ಈಗ ನಮಗೆ. ಉಳಿದ ಸಮಾರಂಭ ಅಲ್ಲ ಇದು. ಕಾರಣ ಏನು ಅಂತ ಹೇಳಿದ್ರೆ, ಇಲ್ಲಿ ಕೈವಾರ ಸದ್ಗುರು ಮಹಾಯೋಗಿಗಳು ಅವರ ಆತ್ಮಬೋಧೆಯ ಚಿಂತನೆ ನಡೀತಾ ಇದೆ, ಇಲ್ಲಿ ಅವರ ಸಂ ಸಂಸ್ಮರಣೆ ನಡೀತಾ ಇದೆ, ಇಲ್ಲಿ ಅವರ ಕೀರ್ತನೆಗಳ ನಡೀತಾ ಇದೆ. ಇಲ್ಲಿ ಆ ಕೀರ್ತನೆಗಳ ಮೂಲಕ ನಮ್ಮ ಕಲುಷಿತ ಮನಸ್ಸನ್ನ, ಸಂಕಷ್ಟಗಳನ್ನ, ವೇದನೆಯನ್ನ, ದುಃಖ ತುಮುಲಗಳನ್ನ ದೂರ ಮಾಡ್ತಕ್ಕಂತಹ ಒಂದು ಸುಸಂದರ್ಭ ಇದು. ನಿಜವಾಗಲೂ ಕೂಡ ಈ ಕಾರ್ಯಕ್ರಮ ಕಳೆದ ಬಾರಿ ಏಪ್ರಿಲ್ ನಾಲ್ಕು.
ಕೈವಾರ ಕ್ಷೇತ್ರದ ಧರ್ಮಾಧಿಕಾರಿ ಡಾಕ್ಟರ್ ಎಂಆರ್ ಜಯರಾಮ್ ಮಾತನಾಡಿ, ಭಾರತ ಪ್ರಾಚೀನವಾದ ಮತ್ತು ಪುಣ್ಯವಾದ ದೇಶವಾಗಿದೆ. ಪರಮಾತ್ಮ ಭಾರತ ದೇಶದಲ್ಲಿ ಭಕ್ತನಾಗಿ, ಋಷಿ ಮುನಿಯಾಗಿ, ರಾಜನಾಗಿ, ಮನುಷ್ಯನಾಗಿ ಓಡಾಡಿದ್ದಾನೆ. ಎಲ್ಲರಿಗೂ ಜ್ಞಾನ ಕೊಟ್ಟಿದ್ದಾನೆ. ಅಂತಹ ಪುಣ್ಯಭೂಮಿ ಭಾರತ ದೇಶವಾಗಿದೆ ಎಂದರು.
ಭಾರತ ದೇಶ ಇದೆ, ಈ ವಿಶ್ವ ಇದೆ, ಇದರಲ್ಲಿ ಒಂದು ಭಾರತ ದೇಶ ಇದೆ. ಈ ಭಾರತ ದೇಶ ಭಾರಿ ಪ್ರಾಚೀನವಾದಂಥ ದೇಶ, ಭಾರಿ ಪುಣ್ಯ ದೇಶ. ಇದು ಪುಣ್ಯ ದೇಶ ಅಂತ ನಾವು ಕರೀತೀವಿ. ಪರಮಾತ್ಮ ಈ ಭಾರತ ದೇಶದಲ್ಲಿ ಹುಟ್ಟಿ ಓಡಾಡ್ಬಿಟ್ಟಿದ್ದಾನೆ. ಋಷಿ ಮುನಿಯಾಗಿ ಓಡಾಡಿದ್ದಾನೆ, ಮನುಷ್ಯನಾಗಿ ಓಡಾಡಿದ್ದಾನೆ, ರಾಜನಾಗಿ ಓಡಾಡಿದ್ದಾನೆ, ಭಕ್ತನಾಗಿ ಓಡಾಡಿದ್ದಾನೆ, ಎಲ್ಲ ರೀತಿಯಲ್ಲೂ ಓಡಾಡಿದ್ದಾನೆ, ಜ್ಞಾನವನ್ನು ಕೊಟ್ಟಿದ್ದಾನೆ.
ಈ ಸಂದರ್ಭದಲ್ಲಿ ವಿದ್ವಾನ್ ಬಾಲಕೃಷ್ಣ ಭಾಗವತರ್ ಅವರು ಸಂಕೀರ್ತನಾ ಕಾರ್ಯಕ್ರಮ ನಡೆಸಿಕೊಟ್ಟರು.
ಶ್ರೀರಂಗನಾಥನ ಅಂತರಂಗದ ಆತ್ಮ ಜ್ಯೋತಿರಾಘವನ, ಅಂತರಂಗದ ಆತ್ಮ ಜ್ಯೋತಿರಾಘವನ, ಅಂತರಂಗದ ಆತ್ಮ.
ಕಾರ್ಯಕ್ರಮದಲ್ಲಿ ಎಂಎಸ್ ವೆಂಕಟೇಶ್ ಬಾಬು, ಎಂ ನಾರಾಯಣ, ಶ್ರೀನಿವಾಸ್ ಶೆಟ್ಟಿ, ನಂದಿನಿ, ಮುರಳಿ, ವೆಂಕಟೇಶ್, ಗೋಪಾಲಕೃಷ್ಣ ಉಪಸ್ಥಿತರಿದ್ದರು. ಮಳವಳ್ಳಿ.